ಮತ್ತೆ ಕ್ಲೀನಿಂಗ್
ಎರಡು ಬೋರ್ವೆಲ್.
ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದಾರೆ.
ನಮ್ಮ ಸರ್ ಸಾಹೇಬ್ರು ಮಾತಾಡ್ತಾರೆ ಸರ್.
ದಿನೇಶ್, ನೀನು ಈ ನನ್ನ ಮಕ್ಕಳನ್ನ ಇವ್ರನ್ನ ಸಸ್ಪೆಂಡ್ ಮಾಡಬೇಕು, ಬಡ್ಡಿ ಮಕ್ಕಳನ್ನ ಇವ್ರನ್ನ. ಇವನು ಇಂಜಿನಿಯರ್ ಅವನು ರವಿ ಅಂತ ಇದ್ದ ಇಲ್ಲಿ, T.K.ರವಿ ಅಂತ. ಅವ್ನು ಸ್ವಂತ ಪ್ರೈವೇಟ್ ಸ್ವಂತ ಲೇಔಟ್ ಮಾಡೋ ಕೆಲಸ ಅವನಿಗೆ.
ಅಣ್ಣ, ನವೀನ್.
ಇದನ್ನ ಸೆಪ್ಟಿಕ್ ಟ್ಯಾಂಕ್ ಮಾಡಿ ಖಾಲಿ ಬಿದ್ದಿದೆ, ದುಡ್ಡು ಖರ್ಚು ಮಾಡಿ ಇದನ್ನ ಲಿಂಕ್ ಮಾಡಲಿಲ್ಲ. KSR ಉಂಡಿಲಿ ಈಗ 48 ಜನಕ್ಕೆ ಏನಾಗಿ ಒಬ್ಬ ಸತ್ತ, ಇನ್ನೆಲ್ಲ ಸೀರಿಯಸ್ ಆಗಿದೆಯಲ್ಲ. ಹೇಳಿ ಹೇಳ್ತೀನಿ ನಿಮ್ಗೆ, ಇಲ್ಲಿ ಒಂದೇ ಮಾತು ನಿಮ್ಗೆ ಹೇಳ್ತಿದ್ದೀನಿ, ದುಡ್ಡು ಎಷ್ಟಾದ್ರು ಖರ್ಚಾಗಲಿ ಅಪ್ರೂವ್ ಮಾಡ್ಕೊಳ್ಳೋಣ. ಪೈಪ್ ಲೈನು ಚಿಕ್ಕದಾಕ್ಬಿಟ್ಟಿದ್ದಾನೆ, ಅದನ್ನ ದೊಡ್ಡ ಪೈಪ್ ಹಾಕ್ಸ್ಬೇಕು ಮತ್ತೆ. ನಂಬರ್ 1 ಒಂದಾಯ್ತಾ. ಇನ್ನೊಂದು, ಈ ನೀರೆಲ್ಲ ಒಂದು ಚಾನಲ್ ಬಿಟ್ಟಿದ್ದಾರೆ. ಆ ಚಾನಲ್ಲು ಕುಡಿಯೋ ನೀರಿಗೆ ಟ್ಯಾಂಕ್ಗೆ ನೀರು ಸಪ್ಲೈ ಮಾಡ್ತಾರಲ್ಲ, ಆ ಬೋರ್ ಪಕ್ಕದಲ್ಲೇ ಇದು ಅಲ್ಲಿ ಹೋಗ್ತಾ ಇದೆ. ಇದು ಕಲುಷಿತ ನೀರು ಅಲ್ಲಿ ಹೋಗ್ಬಿಟ್ಟಿದೆ, ಅದು ಸೇರ್ಕೊಂಡ್ಬಿಟ್ಟಿದೆ ಇಲ್ಲಿಗೆ. ಇದು ಅನಾಹುತ, ದೊಡ್ಡ ಅನಾಹುತ. ಅದೇನೋ ದೇವರೇ ಕಾಪಾಡಿದಾನೆ, ಭಾಳ ಅಷ್ಟು ಜನ ಉಳಿಯುವಂಗಿಲ್ಲ. ಇಮಿಡಿಯೇಟ್ ಆಗಿ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ಸವ್ರೆ, ಎಲ್ಲರಿಗೂ ವಾಂತಿ ಭೇದಿ ಆಗಿದೆ, ಒಳಗಡೆ ಭಾರಿ ಪ್ರಾಬ್ಲಮ್ ಆಗ್ತಾ ಇದೆ. ಇವತ್ತೇನೆ ಆ ಮುಂಡೆ ಹೊತ್ತು ನೋಡಿ, ಯಾವ ನಿಮ್ಮ SCಗಳು ಅವರೆಲ್ಲ, ಅವ್ರು ಯಾವ SCಗಳು ಏನು ಅವರೆಲ್ಲ ನೋಡಿ, ಅವರು ಮೊದಲು ಇಲ್ಲಿ ಕಳಿಸಿ, ಇಲ್ಲಿ CM ಬರೋ ಚಾನ್ಸಸ್ ಇದೆ. ಇಷ್ಟೆಲ್ಲ ಅನಾಹುತ ಆಗಿರೋದನ್ನ ಕಳಿಸ್ಬಿಟ್ಟು ನೀವು ಇವತ್ತೇ ಹೇಳಿದ್ದೀನಿ ನಿಮಗೆ, ಪೈಪು UGD ಮರಿಗೌಡರು ಸ್ಟೇಟ್ಮೆಂಟ್ ಕೊಟ್ಟವ್ರು, ಏನು ಕೊಟ್ಟವ್ರು ಅಂದರೆ ಇದು ಪಟ್ಟಣ ಪಂಚಾಯತಿ ಅಂತ. ನಾನು ಮರಿಗೌಡರು ಬಂದರು ಅಲ್ಲಿ ಹಾಸ್ಪಿಟ್ಲ್ ಹೇಳ್ದೇವೆ ರೀ ಮರಿಗೌಡ್ರೆ, ಇದು ಮೂಡ ಟೆಂಡರ್ ಕರೆದಿರೋದು, ಅದು ಕಂಪ್ಲೀಟ್ ಮಾಡಬೇಕು, ಕಂಪ್ಲೀಟ್ ಮಾಡಿ ನಾವು ಹ್ಯಾಂಡ್ ಓವರ್ ಮಾಡ್ಬೇಕು ಗೌಡ್ರೆ ಅಂತ ಹೇಳಿದೆ ಅವ್ರಿಗೆ. ಅದಕ್ಕೆ ನೀವು ಇದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ, ಅಪ್ರೂವಲ್ ಗಿಪ್ರೂವಲ್ ಅದಕ್ಕೆ ಇವತ್ತಿಂದ ಕೆಲಸ ಶುರು ಮಾಡಿಸಿ, ಇವತ್ತಿಂದಲೇ ಮಾಡಿಸಿ. ನಾನು ಏನಪ್ಪ ಮಹೇಶ್, ನಾನು ನೋಡಿದ್ದೆ, ನಾನೇನೋ ಪಾಲಿಟಿಕ್ಸ್ ಮಾಡ್ತೀನಿ ತಾಲೂಕಲ್ಲಿ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಬೆನ್ನು ಹತ್ತಿ ಹತ್ತಿ ಬೈತೀನಿ ಇವ್ರಿಗೆ. 3-4 ಮೂಡ ಮೀಟಿಂಗಲ್ಲಿ ನಾವು ಇದೊಂದೇ ಅಲ್ಲ, ಊರಲ್ಲಿ ರಾಮನಹಳ್ಳಿ 10,000 ಪಾಪ್ಯುಲೇಷನ್ ಇದೆ, ಸೆಪ್ಟಿಕ್ ಟ್ಯಾಂಕಲ್ಲಿ ಬಿದ್ದಿರೋವು ಮಾಡಿದೆ, ನಾನು ಹೇಳಿದ್ ಮಾಡದೇ ಇರೋವು ಬೇರೆ, ನಾವು ಮಾಡಿ ಅರ್ಧಂಬರ್ಧ ಕುಳ್ಕೊಂಡವಲ್ಲ, ಅವು ಕಂಪ್ಲೀಟ್ ಮಾಡಿ ಅಂತ 3 ವರ್ಷದಿಂದ ಆಕ್ಷನ್ ಪ್ಲಾನ್ ಅಪ್ರೂವ್ ಮಾಡ್ಕೊಡ್ತೀವಿ. ಪ್ರತಿ ಮೀಟಿಂಗಲ್ಲೂ ಇದೇ ಹೇಳ್ತೀವಿ, ನಾವು ಪ್ಲಾನ್ ಅಪ್ರೂವಲ್ ಮಾಡೋಕ್ಕೆ, ಇವು ಸೈಟ್ ರಿಲೀಸ್ ಮಾಡೋಕ್ಕೆ ನಾವು ಮೀಟಿಂಗ್ ಮಾಡೋದು.